ಮಂಡ್ಯ ಜಿಲ್ಲೆಯಲ್ಲೇ ನಡೆಯಲು ಕಾರಣ ಆ ಅಕ್ಕ ಸಂಘಟನೆಯ ಪ್ರಸ್ತುತ ಅಧ್ಯಕ್ಷರು ಈ ನೆಲದ ಮಗ ಮಧುರಂಗಯ್ಯನವರು. ಆ ಕಾರಣದಿಂದಾಗಿ ಈ ಒಂದು ಓಟ ಇದು ಕೇವಲ ಕನ್ನಡ ನಾಡು ನುಡಿ ಸಂಸ್ಕೃತಿ.
ಹಿರಿಮೆ ಗರಿಮೆಗಳನ್ನು ಮನದಟ್ಟು ಮಾಡಿ ಅವುಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಿ ಪೋಷಿಸುವ, ಸಂರಕ್ಷಿಸುವ ಉದಾತ್ತ ಧ್ಯೇಯದಿಂದ ಸ್ಥಾಪಿಸಲ್ಪಟ್ಟ ಸಾಂಸ್ಕೃತಿಕ ವೇದಿಕೆಯಾಗಿ ಅಮೆರಿಕದಲ್ಲಿ ನೆಲೆಸಿರುವ ಕನ್ನಡಿಗರ ಒಕ್ಕೂಟವೇ ಅಕ್ಕ ಅಮೆರಿಕ ಕನ್ನಡ ಕೂಟಗಳ ಆಗರ. ಈ ಅಕ್ಕ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಕರ್ನಾಟಕದ ಮಂಡ್ಯ ನಗರದಲ್ಲಿ ಅಕ್ಕ ಚಾರಿಟಿ ಓಟವನ್ನು ಹಮ್ಮಿಕೊಳ್ಳಲು ಕಾರಣ ನಾನು ಬೆಳೆದ ಜಾಗ ಮಂಡ್ಯ. ಸೊ ಹಾಗಾಗಿ ನಮ್ಮ ನೆಲದಲ್ಲಿ ಅಮ್ಮನ ನಾಡಿನ ಅಕ್ಕರೆಯ ನಂಟಿದೆ. ಇದರ ಉದ್ದೇಶ ಕನ್ನಡಿಗರ ಏಕತೆ, ಆರೋಗ್ಯ ಜಾಗೃತಿ ಮತ್ತು ಸಾಮಾಜಿಕ ಸೇವೆಯ ಸಂದೇಶವನ್ನು ಜನರಿಗೆ ತಲುಪಿಸುವುದಾಗಿದೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ ಮತ್ತು ವೈಲ್ಡ್ ಲೈಫ್ ಕನ್ಸರ್ವೇಷನ್ ಫೌಂಡೇಶನ್ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಪ್ರಕೃತಿ, ಪರಿಸರ, ವನ್ಯಜೀವಿಗಳ ಉಳಿಯುವಿಕೆ ಇದರ ಬಗ್ಗೆ ಜಾಗೃತಿ ಮೂಡಿಸುವುದು ಕೂಡ ಈ ನಮ್ಮ ಕಾರ್ಯಕ್ರಮದ ಉದ್ದೇಶ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಜ್ಞಾನ ದಾಸೋಹ, ಅನ್ನ ದಾಸೋಹದ ಮೂಲಕ ನಾಡಿನಲ್ಲಿ ಪ್ರಸಿದ್ಧವಾದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಿಸುತ್ತಾ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸ್ನೇಹಿತರು ಆದಂಥ ಪುಟ್ಟರಾಜ್ ಅವರೇ, ಈ ಕ್ಷೇತ್ರದ ನನ್ನ ಆತ್ಮೀಯ ಗೆಳೆಯ ಶಾಸಕ ರವಿ ಕುಮಾರ್ ಗಣಿಗ ಅವರೇ, ಜಿಲ್ಲಾಧಿಕಾರಿಗಳೇ, SP ಅವರೇ, CO ಅವರೇ ಮತ್ತು ಪುರಸಭೆಯ ನಾಗೇಶ್ ಅವರೇ, ನಮ್ಮ ಗಂಗಾಧರ್ ಅವರಿದ್ದಾರೆ. ಕನ್ನಡ ಒಕ್ಕೂಟ ಅಕ್ಕ ಅಂತ ಹೇಳಿ ಪ್ರತಿ ವರ್ಷ ಒಂದು ಬಾರಿ ಅಕ್ಕ, ಒಂದು ಬಾರಿ VPA Vokkaliga Parishat America ನಿರಂತರವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥ ಒಂದು ಏಕೈಕ ಸಂಸ್ಥೆ.
ನಮ್ಮ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದೇಶ ಅಂದರೆ ಅಮೆರಿಕ. ಅಮೆರಿಕದಲ್ಲಿ ಹೋಗಿ ಈ ಭಾಗದ ರಾಜ್ಯದ ಕನ್ನಡಿಗರು, ಅದರಲ್ಲೂ ಮಂಡ್ಯ ಭಾಗದ, ಮೈಸೂರು ಭಾಗದ, ಬೆಂಗಳೂರು ಭಾಗದ ಜನ ಇಡೀ ರಾಜ್ಯದ ಕನ್ನಡಿಗರನ್ನ ಒಟ್ಟಿಗೆ ಸೇರಿಸಿ, ಸೊ ಬಹುಶಃ ಪ್ರಾರಂಭ ಮಾಡಿ ಇಲ್ಲಿವರೆಗೆ ನಾವು ಒಂದು ಇವೆಂಟ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡ್ತೀವಿ. ಒಂದು ಸರ್ಕಾರ ಅಥವಾ ಸಂಘಟನೆ ಅಥವಾ ಜನಪ್ರತಿನಿಧಿಗಳು, ಸಾರ್ವಜನಿಕರು ಎಲ್ಲರೂ ಸೇರಬೇಕು. ಆದರೆ ಅಲ್ಲಿ ಕನ್ನಡಿಗರು ಮಾತ್ರ ಸೇರಿ ಇಷ್ಟೊಂದು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದಕ್ಕೆ ಇಡೀ ನಮ್ಮ ರಾಜ್ಯದ ಕನ್ನಡಿಗರ ಪರವಾಗಿ ಅಕ್ಕ ಸಂಸ್ಥೆಯ ಫೌಂಡರಿಂದ ಹಿಡಿದು ಇಲ್ಲಿವರೆಗೂ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಾವು ವಿಶೇಷವಾಗಿ ಅಭಿನಂದಿಸಬೇಕಾಗುತ್ತೆ. ಇದಕ್ಕೆ ನಮ್ಮೆಲ್ಲರಿಗೂ ಫೌಂಡರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಮರ್ನಾಥ್ ಗೌಡ್ರು ಪ್ರಾರಂಭ ಮಾಡಿ 25 ವರ್ಷ ಆಗಿದೆ, ಅವರು ಬರ್ಲಿಕ್ಕಾಗಿಲ್ಲ. ಇವರೆಲ್ಲ ಇವತ್ತೇನು ಅಮೆರಿಕದಿಂದ ಬಂದಿದ್ದಾರೆ, ಈ ಎಲ್ಲ 25 ವರ್ಷ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಸ್ಫೂರ್ತಿ ಅಮರ್ನಾಥ್ ಗೌಡ್ರೆ. ಇವರ ಜೊತೆಗೆ ಇವತ್ತು ಅಧ್ಯಕ್ಷ ಆಗಿರ್ತಕ್ಕಂಥ ಮಧುರಂಗಯ್ಯ ಈ ಒಂದು ಮುಂದಿನ ಸೆಪ್ಟೆಂಬರ್ 4, 5, 6 ನಡೀತಕ್ಕಂಥ ಅಕ್ಕ ಕೂಟ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡು ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ನಿಂತಿರ್ತಕ್ಕಂಥ ಮಧುರಂಗಯ್ಯ ಅವನು ಪೂರ್ಣ ವಿದ್ಯಾಭ್ಯಾಸ ಇಲ್ಲೇ ಮಾಡಿದ್ದು, ಇಂಜಿನಿಯರಿಂಗ್ ಕಾಲೇಜ್. ಹಾಗಾಗಿ ನಾನು ಮಂಡ್ಯ ಎಲ್ಲ ಸ್ನೇಹಿತರನ್ನ, ಸಾರ್ವಜನಿಕರನ್ನ ನಾನು ಆಹ್ವಾನ ಕೊಡಬೇಕು ಮತ್ತು ಇದರಿಂದ ಬೇರೆ ಬೇರೆ ಚಟುವಟಿಕೆಗಳನ್ನ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಭಾಗದಲ್ಲೂ ನಾನು ಕನಿಷ್ಠ ವಾಕಥಾನ್ ಮಾಡೋಕ್ಕಾಗದೇ ಇದ್ರು ಪ್ರೆಸ್ ಮೀಟ್ ಮಾಡೋದು ಅಥವಾ ಬೆಳಗಾವಿ ಕಡೆ ಒಂದು, ಗುಲ್ಬರ್ಗ, ಮಂಗಳೂರು, ಮೈಸೂರು, ಮಂಡ್ಯ, ಬೆಂಗಳೂರು ಇಲ್ಲಿ ಪ್ರೆಸ್ ಮೀಟ್ ಮಾಡೋರು ಕರಿಬೇಕು, ಆಹ್ವಾನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರೆಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಬಹುಶಃ ನಮ್ಮ ರವಿ ಅವರು ಇರ್ಬೋದು, ನಮ್ಮ ಜಿಲ್ಲಾಡಳಿತ ಪುಟ್ಟರಾಜು ಸ್ವಾಮೀಜಿಯವರು, ನಾನು ಎಲ್ಲರೂ ಸಹ ನಿಮ್ಮ ಜೊತೆಯಲ್ಲಿ ಒಂದು 5 ಕಿಲೋಮೀಟರ್ ವಾಕ್ ಮಾಡಿ, ಸೊ ನಂತರ ಇದಕ್ಕೊಂದು ದೊಡ್ಡ ಮೆರುಗನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ.
ಅಲ್ಲಿ ಆ ಕಡೆ ಬರ್ತಾ ಇದೆ, ಈ ಕಡೆ ಬರ್ತಾ ಇಲ್ಲ. Thank you, ಖುಷಿ ಆಗುತ್ತೆ. ಯಾಕಂದ್ರೆ ಮಂಡ್ಯ ಅಂದ್ರೆ ನಮ್ಗೆ ಅಲ್ಲಿಂದ ಶುರು ಮಾಡಿದ್ರೆ ಅಲ್ಲಿಂದನೇ ಸೌಂಡ್ ಶುರು ಆಗುತ್ತೆ. ಇಲ್ಲಿ ಬಂದು ಸೌಂಡ್ ಇಲ್ಲ ಅಂದ್ರೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಬೆಳಗ್ಗೆನೆ ಎದ್ದು ಬಂದಿದ್ದೀರಾ ಮ್ಯಾರಥಾನ್ ಮಾಡೋದಕ್ಕೋಸ್ಕರ, ಎಲ್ರಿಗೂ ಧನ್ಯವಾದಗಳು. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ ನಿರ್ಮಲಾನಂದನಾಥ
ರವಿಕುಮಾರ್ ಅವರೇ.